ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ತುಂಬ ಅದ್ಭುತವಾಗಿ ಏನೋ ಮೂಡಿ ಬರ್ತಾ ಇತ್ತು. ಅದರಲ್ಲಿ ಗಂಗಾ ಅನ್ನೋ ಪಾತ್ರ ಕೂಡ ಅಶ್ರಿತಾ ಅವರು ತುಂಬ ಚೆನ್ನಾಗಿ ಕೂಡ ಆ್ಯಕ್ಟಿಂಗನ್ನು ಮಾಡ್ತಾಯಿದ್ರು. ಆದರೆ ಇತ್ತೀಚೆಗಷ್ಟೇ ಅವರು ಆ ಒಂದು ಧಾರಾವಾಹಿಯಿಂದ ಹೊರಗಡೆ ಕೂಡ ಬಂದರು. ಅದೇನಕ್ಕೆ ಬಂದರು ಏನು ಅಂತ ಕೂಡ ಒಂದು ವಿಡಿಯೋ ಕೂಡ ನಾನು ಮಾಡಿದ್ದೀನಿ, ಅಲ್ಲಿ ನೀವು ನೋಡ್ಬೋದು. ಆದರೆ ಈಗ ಆ ಒಂದು ಪಾತ್ರಕ್ಕೆ ಬೇರೆಯವರು ಕೂಡ ಬಂದಿದ್ದಾರೆ. ಅವರು ಮಲ್ಲಿಕಾ ಕುಂದಾಪುರ್ ಅಂತ. ಅವರು ಏನು, ಅವ್ರು ಮುಂಚೆ ಎಲ್ಲಿ ಕೆಲಸ ಮಾಡ್ತಾಯಿದ್ರು, ಆದರೆ ಅವರ ಆ್ಯಕ್ಟಿಂಗ್ ಹೇಗಿದೆ ಅಂತ ಪ್ರತಿಯೊಂದು ಕೂಡ ಅವರೊಂದು ವಿಡಿಯೋ ಮಾಡೋ ಮುಖಾಂತರ ಅವ್ರು ನಿಮಗೆ ತಿಳಿಸಿದ್ದಾರೆ. ಅದು ನೋಡ್ರೆ ನಿಮಗೆ ಗೊತ್ತಾಗುತ್ತೆ ಅವ್ರು ಯಾಕೆ ಬಂದರು ಮತ್ತು ಅವರು ಮುಂಚೆ ಎಲ್ಲಿ ಕೆಲಸ ಮಾಡ್ತಾಯಿದ್ರು ಏನು ಅಂತ ಪ್ರತಿಯೊಂದು ಕೂಡ ವಿಡಿಯೋ ನೋಡಿ ಗೊತ್ತಾಗುತ್ತೆ.
ಹೇಳ್ಬೇಕಂದ್ರೆ ನಾನು ಇವತ್ತು ಲಕ್ಷ್ಮೀ ಬಾರಮ್ಮ ಸೆಟ್ಟಲ್ಲಿದ್ದೀನಿ, ನೋಡ್ತಿರ್ಬೋದು ನೀವು ಈ ಕಡೆ ಮನೆ. ಹಾಗೆ ವಿಷಯ ಏನಂತ ಹೇಳ್ಬಿಡ್ತೀನಿ, ಯಾಕಂದ್ರೆ ಸೀನ್ ಬಂತು. ಎಷ್ಟು ಜನ ನೋಡೋಕ್ಕಾಗತ್ತೆ ನೋಡಿ. ಹಾಗೆ ಹರಸಿ ಹಾರೈಸಿ ಆಶೀರ್ವದಿಸಿ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ವಿಷಯ ಏನಪ್ಪಾ ಅಂದ್ರೆ, ಕಲರ್ಸ್ ಕನ್ನಡದ ಖ್ಯಾತ ಸೀರಿಯಲ್ ಆದಂತಹ ಒಂದು ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ನಾನು ಗಂಗಾ ಪಾತ್ರವನ್ನ ನಿರ್ವಹಿಸ್ತಾ ಇದ್ದೇನೆ. ಇದಕ್ಕೂ ಮುಂಚೆ ಗಂಗಾ ಪಾತ್ರವನ್ನ ಒಬ್ರು ನಿರ್ವಹಿಸಿದ್ರು. ಅವರು ಕಾರಣಾಂತರದಿಂದ ಈಗ ಬಿಟ್ಟಿದ್ದಾರೆ. ಏನ್ ಕಾರಣ ಅಂತ ನನಗೂ ಸಹ ಗೊತ್ತಿಲ್ಲ. ಸೊ ಅವರ ಜಾಗದಲ್ಲಿ ಗಂಗಾ ಪಾತ್ರವನ್ನ ನಾನ್ ಮಾಡ್ತಾ ಇದ್ದೇನೆ. ಸ್ವಲ್ಪ ದಿನ ಅಂತಂದ್ರೆ ನೀವು ಇಷ್ಟು ದಿನ ಆ ಗಂಗಾನ ನೋಡಿದ್ದೀರಾ, ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ, ಆ ಪಾತ್ರಕ್ಕೆ ನೀವು ಹೊಂದ್ಕೊಂಡು ಗಂಗಾ ಅನ್ಕೊಂಡಿದ್ದೀರಾ. ನಾನಿವಾಗ ಹೊಸದಾಗಿ ಬಂದಿದ್ದೀನಿ, ನನಗೂ ಕೂಡ ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ. ತಾವು ದಯವಿಟ್ಟು ಆಶೀರ್ವದಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ಮುಂದೆ ಗಂಗಾ ಪಾತ್ರದಲ್ಲಿ ನಾನು ನಿಮ್ಮ ಕಣ್ಮುಂದಿರ್ತೀನಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ. ಈ ವಿಷಯನ ಹೇಳೋದಕ್ಕೋಸ್ಕರ ಇವತ್ತು ಲೈವ್ ಬಂದಿದ್ದೇನೆ. Thank you so much. ನಮ್ಮ ಸರ್ ಬೇರೆ ನೋಡ್ತಾ ಇದ್ದಾರೆ ಅಲ್ಲಿ. ಆ್ಯಂಡ್ ನಿಮ್ಮ ಪ್ರೀತಿಯ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಮುಂದೆ ಖ್ಯಾತ ಸೀರಿಯಲ್ ಆದ ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ನಾನು ನಿಮ್ಮ ಮುಂದೆ ಗಂಗಾ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನಾನು ಇನ್ನೊಂದು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಮಜಾ ಭಾರತದಲ್ಲಿದ್ದಾಗ ಕಲರ್ಸ್ ಕನ್ನಡ ತುಂಬಾ ಸಪೋರ್ಟ್ ಮಾಡಿದೆ. ಆ್ಯಂಡ್ ಈಗ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೂ ಕೂಡ ಸೆಲೆಕ್ಷನ್ ಆಗಿದ್ದೀನಿ. ಆ್ಯಂಡ್ ಕಲರ್ಸ್ ಕನ್ನಡ ಚಾನಲ್ಗೆ ನಾನು ತುಂಬ ಚಿರಋಣಿ ಆಗಿದ್ದೀನಿ. ಹಾಗೆ ಕಲಾವಿದ್ರನ್ನ ಯಾವಾಗಲೂ ಪ್ರೋತ್ಸಾಹಿಸಿರುವಂತಹ ಚಾನಲ್ ಇದು. ಸೊ ಇಂಥ ಒಂದು ಚಾನಲಲ್ಲಿ ಮತ್ತೆ ಸೀರಿಯಲ್ ಮೂಲಕ ನಾನು ನಿಮ್ಮ ಮುಂದೆ ಕಾಣಿಸ್ಕೊಳ್ತಾ ಇರೋದು ನನ್ನ ಅದೃಷ್ಟ ಅನಿಸುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಮಿಸ್ ಮಾಡದೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ನೋಡಿ ನಾನು ಅಭಿಸ ಅಭಿನಯಿಸಿರುವಂತಹ ಗಂಗಾ ಪಾತ್ರ ಹೇಗಾಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ನಿನ್ನೆ ಅಷ್ಟೇ ನನ್ನ ಎಪಿಸೋಡ್ ರಿಲೀಸ್ ಆಗಿದೆ, ಅದು ನನಗೂ ಕೂಡ ಗೊತ್ತಿರಲಿಲ್ಲ. ಯಾಕಂತಂದರೆ ಶೂಟಿಂಗು ಬರೋದು ಹೋಗೋದು ಬರೋದು ಹೋಗೋದು, ಮೊಬೈಲ್ ಅಷ್ಟಾಗಿ ಯೂಸ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ತಾವು ದಯವಿಟ್ಟು ಆಶೀರ್ವದಿಸಿ ಅಂತ ಈ ಮೂಲಕ ಕೇಳ್ಕೊಳಕ್ಕಾಗತ್ತೆ, ಬಿಟ್ಟರೆ ಮತ್ತೇನಿಲ್ಲ.
ದಯವಿಟ್ಟು ನೋಡಿ ಗಂಗಾ ಪಾತ್ರವನ್ನ, ದಯವಿಟ್ಟು ಕಮೆಂಟ್ ಮಾಡಿ, ಏನೇ ತಪ್ಪಿದ್ರೂ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದು ಅನಿಸಿಕೆಗಳು ನಮಗೆ ತುಂಬ ಮುಖ್ಯ ಆಗಿರುತ್ತೆ. ನೀವು ನೋಡುಗರ ಮೆಚ್ಚುಗೆ ಇರಬೇಕು, ಸುಮ್ಮನೆ ಏನೋ ಒಂದು ಮಾಡ್ಕೊಂಡು ಹೋದ್ರೆ ಆಗಲ್ಲ. ಸೊ ಇನ್ನು ಮುಂದೆ ಗಂಗಾ ಪಾತ್ರವನ್ನ ನಾನು ಮಾಡ್ತಾ ಇರೋದ್ರಿಂದ ದಯವಿಟ್ಟು ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ತಿಳಿಸಿ. ಇವತ್ತು ಕೂಡ ಟೆಲಿಕಾಸ್ಟ್ ಆಗುತ್ತೆ ಎಪಿಸೋಡ್ಗಳು. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ನನ್ನ ಅಕೌಂಟ್ನಲ್ಲಿ ನೀವು ತಿಳಿಸಿ ಅಂತ ಈ ಮೂಲಕ ಹೇಳ್ಕೊಳ್ತಾ ಇದ್ದೀನಿ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.